ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲಬುರಗಿಯಲ್ಲಿ ಕಳೆದ ಮೂರು ದಿನಗಳಿಂದ ಮಳೆ ಸತತವಾಗಿ ಸುರಿಯುತ್ತಿರುವ ಕಾರಣ ರೈತರ ಬೆಳೆ ಹಾಳಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಸೇಡಂ ತಾಲೂಕಿನ ಕುಕ್ಕುಂದ ತರಣದಲ್ಲಿ ಮಾರ್ಗ ಮಧ್ಯೆ ಇರುವ ಬ್ರಿಡ್ಜ್ ಸಂಪೂರ್ಣ ಭರ್ತಿಯಾಗಿ ಗ್ರಾಮಸ್ಥರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಅದೇ ರೀತಿ ಚಿತ್ತಾಪುರ ತಾಲೂಕಿನ ಬೆಣ್ಣೆತೋರ್ ಜಲಾಶಯ ತುಂಬಿ ಹರಿಯುತ್ತಿದ್ದು, ಇದರಿಂದ ಗ್ರಾಮಸ್ಥರು ಆತಂಕ ಮೂಡಿಸಿದೆ. ಇದೇ ರೀತಿ ಕಲಬುರಗಿ ಜಿಲ್ಲೆಯ ಎಲ್ಲಾ ನದಿಗಳು ಕಾಗಿನ, ಭೀಮಾ, ಮುಲ್ಲಾ ಮಾರಿ ಹೀಗೆ ಅನೇಕ ನದಿಗಳು ತುಂಬಿ ಹರಿಯುತ್ತಿದ್ದು ಸಾರ್ವಜನಿಕರು ಕಂಗಾಲಾಗಿದ್ದಾರೆ.
ಅದು ನಿಂತಿನಲ್ಲಿ ನಡಿಯೋ ಹೋಗೋ ಮನಿ ಎಲ್ಲ ನೋಡ್ಕೊಂಡು ಮಯ ಹಾಕೊಂಡ್.
ಇವೆಲ್ಲ ನೋಡ್ಬಾರ್ದು.
ನೋಡ, ನೀ ಅಣ್ಣ ನೋಡ, ತಮ್ಮ ನೋಡ್ಬಾರ್ದ. ನಾಳೆ ನೀವು ನೀರಿನ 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 ಗೊತ್ತಾಗ್ಬೇಕಲ್ಲ.
ನಮ್ಮ ಆದ್ಮೇಲೆ ನೋಡ್ತಾನೇನು?
ಆಮೇಲೆ ಅಣ್ಣ ತಮ್ಮ ನೀವು ಒಬ್ಬಕೊಬ್ಬರು ರೊಕ್ಕ ಕೊಟ್ಕೊಂಡ್ರಂದ್ರ.
ಈ ಕಡೆ ಬರ್ಬೇಡ್ರಿ ರೂಟಿಲಿ.